Hi friends, welcome to Tanu Swayam ಅಡುಗೆ ವ್ಲಾಗ್ಸ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ಒಂದು ವಾರದಿಂದ ವ್ಲಾಗ್ ಹಾಕಿಲ್ಲ, ಹಾಕಿಲ್ಲ. ಸೊ ಇವತ್ತಿನ ದಿನ ಶನಿವಾರ ವ್ಲಾಗನ್ನ ಸ್ಟಾರ್ಟ್ ಮಾಡೀನಿ, ಈವ್ನಿಂಗ್ ಟೈಮು. ಇವತ್ತಿನ ದಿನ ಒಂದು ಎರಡು ರೆಸಿಪಿ ತೋರ್ಸೋಣ ಅಂಥೇಳಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರ್ರಿ, ಏನೇನು ಮಾಡ್ತೀನಿ, ಹೆಂಗೆ ಹೋಕ್ಕೈತಿ ಇದು ವ್ಲಾಗ್. ಸಂಡೇನು ಕಂಟಿನ್ಯೂ ಆಗ್ತೈತಿ. ಆದ್ರೆ ಈ ವ್ಲಾಗ್ ಸಪ್ರೇಟಾಗಿ ಹಾಕ್ತೀನಿ ಶನಿವಾರದ್ದು. ಇಲ್ಲಾಂದ್ರೆ ಸಂಡೇ ಸ್ಯಾಟರ್ಡೆ ಎರಡೂ ಸೇರಿ ಮಂಡೇ ನಾನು ಹಾಕ್ತೀನಿ ಈ ವ್ಲಾಗ್ನ. ದಯವಿಟ್ಟು ನೋಡ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದು ನೋಡಾಕ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನನಗೂ ಒಂದು ಮೋಟಿವೇಶನ್ ಸಿಕ್ಕಾಕೈತಿ ಎವ್ರಿ ಡೇ ವ್ಲಾಗ್ ಹಾಕಕ್ಕೆ. ಸೊ ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಒಂದೆರಡು ರೆಸಿಪಿಗಳ್ನ ತೋರ್ಸಾತ್ತೀನಿ ನಾನೀಗ. ನೋಡ್ತಿರ್ಬೋದು ಇಲ್ಲಿ ಮೂಲಂಗಿ, ಆಮೇಲೆ ಮೂಲಂಗಿ ಸೊಪ್ಪು, ಇವೆರಡನ್ನೂ ಸೇರಿ ಒಂದು ರೆಸಿಪಿ ಮಾಡೋದು ತೋರ್ಸಾತೀನಿ. ಬರ್ರಿ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೇನಂತ. ನಾನು ಇತ್ತೀಚೆಗೆ ರೆಗ್ಯುಲರ್ ಆಗಿ ವ್ಲಾಗ್ಸ್ ಹಾಕಾಕತ್ತಿಲ್ಲ, ಆಮೇಲೆ ಕುಕ್ಕಿಂಗ್ ವೀಡಿಯೋಸ್ನು ಹಾಕಾಕತ್ತಿಲ್ಲ. ಒನ್ ಡೇ ಬಿಟ್ಟು ಡೇ ಕುಕ್ಕಿಂಗ್ ಚಾನಲ್ಗೆ ವೀಡಿಯೋಸ್ನ ಹಾಕಾಕತ್ತೀನಿ. ಹಂಗೆ ಈ ವ್ಲಾಗಿಗೂ ನಾನು ವ್ಲಾಗ್ ಮಾಡಿಲ್ಲ, ಹಾಕಿಲ್ಲ. ಇದಕ್ಕೊಂದು ಮೇನ್ ರೀಸನ್ ಐತಿ, ಒಂದು ಮುಖ್ಯವಾದ ಕಾರಣ ಐತಿ ಅಂತ ಹೇಳ್ಬೋದು. ಏನಂದ್ರೆ ನಮ್ಮ ಮನ್ಯಾಗ ಒಂದು ದೊಡ್ಡ ಅನಾಹುತ ಆಗಿತ್ತು. ಅದಕ್ಕಾಗಿ ಅದೆಲ್ಲ ಸುಧಾರಿಸ್ಬೇಕಾದ್ರೆ ಎಷ್ಟು ದಿನ ಹಿಡಿತು. ಅದಕ್ಕಾಗಿ ನಾನು ವ್ಲಾಗ್ಸ್ ಕರೆಕ್ಟಾಗಿ ಹಾಕಾಕತ್ತಿಲ್ಲ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂಥೇಳಿ ಸ್ಟಾರ್ಟ್ ಮಾಡೀನಿ. ನೋಡಬೇಕು, ರೆಗ್ಯುಲರಾಗಿ ಹಾಕೋದಿದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ವೀಕ್ಲಿ ಒಂದು ಟ್ವೈಸ್ ವ್ಲಾಗ್ಸನ್ನು ಹಾಕ್ತೀನಿ. ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ. ಈಗಂತೂ ಸದ್ಯಕ್ಕೆ ನೋಡಿರಿ, ಈವ್ನಿಂಗ್ ನಾನು ಅಡುಗೆ ಮಾಡಾಕತ್ತೀನಿ. ಈಗ 6:30 ಆಗಿದ್ದ ಟೈಮು. ನಮ್ಮ ಮನೆಯವ್ರು ಬಂದರೆ ಅವ್ರ ಕ್ಯಾಮ್ರಾ ಇದ್ದಿದ್ದು ಗೊತ್ತೇ ಇಲ್ಲ. ಬಂದ ತಕ್ಷಣ ಅವ್ರು ಒಂದು ಸ್ವಲ್ಪ ಒಂದು 10 ನಿಮಿಷ ನನ್ನ ಜೊತೆ ಇಲ್ಲಿ ಕಿಚನ್ ಒಳಗೆ ನಿಂತ್ಕೊಂಡು ಮಾತಾಡಿ ಆಮೇಲೆ ಫ್ರೆಶ್ ಅಪ್ ಆಗಕ್ಕೆ ಹೋಕಾರ. ನಾನು ಇಲ್ಲಿ ಮೂಲಂಗಿ ಬಳಸ್ಕೊಂಡು ಪಲ್ಯ ಮಾಡಾಕತ್ತೇನೆ. ಆಮೇಲೆ ಮೂಲಂಗಿ ಸೊಪ್ಪನ್ನು ಸ್ವಲ್ಪ ಪಲ್ಯ ಮಾಡ್ತೀನಿ. ಶೇರ್ ಮಾಡ್ಕೊತೇನೆ ನಿಮ್ಮ ಜೊತೆಗೂ. ಅಷ್ಟರೊಳಗೆ ನನ್ನ ಮಗ ಇಲ್ಲಿ ಹೋಮ್ವರ್ಕ್ ಎಲ್ಲ ತೋರ್ಸಕ್ಕೆ ಬಂದ. ನಾನು ಅಡ್ಗೆ ಮಾಡಿ ಆದಮೇಲೆ ಅವನ ಜೊತೆ ಒಂದು ಗಂಟೆ ಕೂತ್ಕೊಳ್ತೀನಿ. ಅಡ್ಗೆ ಮಾಡೋ ಟೈಮ್ನಾಗೆಲ್ಲ ಅಲ್ಲಿ ಕೂತ್ಕೊಳ್ಳೋಕ್ಕಾಗಂಗಿಲ್ಲ ಅಂಥೇಳಿ ಮೊದಲು ಅಡ್ಗೆ ಮುಗಿಸ್ಬಿಡ್ತೀನಿ. ಆಮೇಲೆ ಅವ್ನ ಹಿಡ್ಕೊಂಡು ಒಂದು ಗಂಟೆ ಕೂತ್ಕೊಂಡು ಓದಿಸಿ ಆದಮೇಲೆ ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಇವಾಗ ನಮ್ಮ ಮನೆಯವ್ರು ಬಂದ್ರಲ್ಲ, ಸ್ವಲ್ಪ ಟೀ ಮಾಡಂದ್ರೆ ನಾನು ಕಾಫಿ ಮಾಡ್ಬೇಕು. ಕಾಫಿ ನನಗೆ ಅಡುಗೆ ಮಾಡೋದು ಅರ್ಜೆಂಟ್ ಇತ್ತು, ಅದಕ್ಕೆ ಕಾಫಿ ಮಾಡ್ತೀನಿ ಅಂಥೇಳಿ. ಕಾಫಿ ಮಾಡೋದು ಫುಲ್ ಈಸಿ ಅಲ್ಲ, ಅದಕ್ಕಾಗಿ ಸ್ವಲ್ಪ ಕಾಫಿ ಮಾಡಿದೆ. ಸೊ ನೋಡಿರಿ, ಈಗೂ ಗೊತ್ತಿಲ್ಲ ಅವ್ರಿಗೆ ನಾನು ಕ್ಯಾಮ್ರಾ ಎಲ್ಲ ಅಲ್ಲೇ ಐತಿ, ಆನ್ ಎಲ್ಲ ಐತಿ ಅಂಥೇಳಿ. ಕಾಫಿ ಮಾಡ್ಕೊತ ಇಲ್ಲೇನೋ ಡೀಪ್ ಡಿಸ್ಕಷನ್ ಮಾಡಾಕತ್ತಿದ್ವಿ ನಾವು. ನಾನು ಸ್ವಲ್ಪ ಕಾಫಿ ಟೀ ಏನೂ ಕುಡ್ದಿರಲಿಲ್ಲ ಅವತ್ತು ಈವ್ನಿಂಗ್.
ಸ್ವಲ್ಪ ನಾನು ಅವ್ರ ಜೊತೆ ಕಾಫಿ ಕುಡಿದು, ಇಲ್ಲಿ ನೋಡ್ರಿ, ಇಲ್ಲಿ ನನ್ನ ಮಗಳು ಆಟ ಆಡಕತ್ತಾಳ ಹೊರಗೆ ಜೋರು. ಇವರೆಲ್ಲ ಅವಳ ಫ್ರೆಂಡ್ಸ್. ಈವ್ನಿಂಗ್ ಟೈಮ್ನಲ್ಲಿ ಜೋರು ಇರ್ತೈತಿ ಇವ್ರ ಆಟ. ಹೊರಗಡೆ ಕತ್ಲೈತೆ ಅಂಥೇಳಿ ಒಳಗಡೆನೇ ಕರ್ಕೊಂಡು ಆಟ ಆಡ್ಸಕತ್ತಿದ್ದೆ, ಟಾಯ್ಸ್ ಎಲ್ಲ ಕೊಟ್ಟು. ಇವನಿಗೆ ಒಂದು ಸ್ವಲ್ಪ ಕಾಫಿ ಕೊಟ್ಟೆ, ಕಾಫಿ ಅಂದರೆ ಇಷ್ಟ ಅವನಿಗೆ. ಸೊ ಇವಾಗ ಬರ್ರಿ, ಎರಡು ಥರದ ರೆಸಿಪಿನೂ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಮೂಲಂಗಿ ಈ ಥರ ತುರ್ಕೊಂಡಿನಿ.
ಮೂಲಂಗಿ ನೋಡ್ರಿ, ನಾನು ಮೂಲಂಗಿನ ತುರ್ಕೊಂಡು ಇಟ್ಕೊಂಡಿನಿ.
ಇದ್ರೊಳಗೆ ನೀರು ಇರ್ತೈತಲ್ಲ, ಇದನ್ನೆಲ್ಲ ತೆಗಿಬೇಕು. ಸ್ವಲ್ಪ ತೊಳಿತೀನಿ ಕ್ಲೀನಾಗಿ.
ಆಮೇಲೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿನಿ.
ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ. ಆಮೇಲೆ ಇದು ಮೂಲಂಗಿ ಸೊಪ್ಪು, ಇದನ್ನು ಪಲ್ಯ ಮಾಡ್ತೀನಿ.
ಆಮೇಲೆ ಈ ಸೊಪ್ಪು ಐತಲ್ಲ, ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ವಾಶ್ ಮಾಡ್ಕೊತೀನಿ.
ಇದನ್ನು ಕ್ಲೀನಾಗಿ ತೊಳ್ಕೊತೀನಿ.
ಮೊದಲು ಮೂಲಂಗಿನ ಫುಲ್ ಒಂದೆರಡು ನೀರಾಗ ಫುಲ್ ವಾಶ್ ಮಾಡ್ಕೊರಿ, ಇಲ್ಲಾಂದ್ರೆ ಅದು ಸ್ಮೆಲ್ ಇತ್ತಂದ್ರೆ ಅದು ನಾವೇನು ಪಲ್ಯ ಮಾಡ್ತೇವಲ್ಲ ಒಂಚೂರು ಚೆನ್ನಾಗಿ ಚಲೋ ಆಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ 2ರಿಂದ 3 ವಾಶ್ ಇದನ್ನು ತೊಳ್ಕೊಬೇಕು. ಮೂಲಂಗಿ ತೊಳ್ಕೊಂಡು ಅದ್ರೊಳಗೆ ನೀರು ಇಲ್ದಂಗೆ ಹಿಂಡ್ಕೊಂಡು ಬೇರೆ ಪ್ಲೇಟಿಗೆ ಇಟ್ಕೊಳಕತ್ತೀನಿ. ಒಳ್ಳೆ ಕೆಲಸ ಮಾಡೋರಿಗೆ ನೂರಾರು ಅಡೆತಡೆ ಅಂತಾರಲ್ಲ, ಹಂಗೆ ನಡೆದೈತೆ ನೋಡಿರಿ ನಮ್ಮದು ಲೈಫ್ ಈಗ ಸದ್ಯಕ್ಕೆ.
ನೋಡಿರಿ, ಕ್ಲೀನಾಗಿ ನೀರೆಲ್ಲ ಸ್ಟ್ರೈನ್ ಮಾಡ್ಕೊಂಡು ಇದರಿಂದ.
ಏನೋ ಒಂದು ಮಾಡ್ಕೊತ ಹೊಂಟಿರ್ತೀವಿ, ಏನೋ ಒಂದು ಆಕೈತಿ. ಸೊ ಅದೇನಂತಂದು ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ, ಯಾಕೆ ವಿಡಿಯೋ ಹಾಕಿಲ್ಲ, ಏನಾಗಿತ್ತು ನನಗೆ, ನಮ್ಮ ಮನ್ಯಾಗ ಏನಾಗಿತ್ತು ಅಂಥೇಳಿ ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮ್ಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಹೇಳ್ತೀನಿ. ಸೊ ಬರ್ರಿ ಇವಾಗ ಮೂಲಂಗಿ ಪಲ್ಯನ ಮಾಡೋದು ನೋಡೋಣ. ಸೊಪ್ಪಿನ ಪಲ್ಯ ಆಮೇಲೆ ಮೂಲಂಗಿ ಪಲ್ಯನ ಎರಡೂ ಮಾಡೋದು ನೋಡೋಣ. ನಾನು ಎರಡಕ್ಕೂ ಕಟ್ ಮಾಡಿ ಇಟ್ಕೊಂಡೀನಿ, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಈಗ ಎರಡು ಪಾತ್ರೆ ಬಿಸಿ ಇಟ್ಕೊಂಡಿನಿ. ಒಟ್ಟು ಎಟ್ ಎ ಟೈಮ್ ಎರಡು ಪಲ್ಯನೂ ಮಾಡಿಬಿಡ್ತೀನಿ. ನಾನು ಆಲ್ರೆಡಿ ಚಪಾತಿ ಹಿಟ್ಟನ್ನ ಅದು ಇಟ್ಕೊಂಡಿನಿ. ಇವೆರಡು ಪಲ್ಯ ಮಾಡಿ ಕೆಳಗಿಳಿಸಿ ಚಪಾತಿ ಮಾಡಿದ್ರೆ ಆತು. ರೈಸ್ ಏನು ಮಾಡೋಂಗಿಲ್ಲ. ನೋಡಿರಿ, ಈರುಳ್ಳಿ ಆಗೋಕ್ಕಿಂತ ಮುಂಚೆ ಉದ್ದಿನಬೇಳೆ, ಕಡಲೆಬೇಳೆ, ಆಮೇಲೆ ಸಾಸಿವೆ ಜೀರಿಗೆ ಹಾಕೀನಿ. ಆಮೇಲೆ ಈ ಸೊಪ್ಪು ಮಾಡೋಕೆ ಬೆಳ್ಳುಳ್ಳಿ ಜಜ್ಕೊಂಡು ಹಾಕ್ಕೊಳಕತ್ತೀನಿ. ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ. ಅದಕ್ಕೇನು ಸಾಸಿವೆ ಜೀರಿಗೆ ಏನು ಹಾಕಂಗಿಲ್ಲ ನಾನು, ಜಸ್ಟ್ ಬೆಳ್ಳುಳ್ಳಿ ಅಷ್ಟು ಹಾಕ್ತೀನಿ. ನೀವು ಬೇಕಂದ್ರೆ ಹಾಕ್ಕೋಬೋದು. ಸೊ ನೋಡಿರಿ, ಈಗ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿದೆ. ಇದು ಈ ಕಡೆ ಇರೋದು ಮೂಲಂಗಿ ಪಲ್ಯಕ್ಕೆ, ಆ ಕಡೆ ಬೆಳ್ಳುಳ್ಳಿ ಏನು ಹಾಕಿದ್ನಲ್ಲ ಅದು ಸೊಪ್ಪಿನ ಪಲ್ಯ, ಮೂಲಂಗಿ ಸೊಪ್ಪು. ನೀವು ಮೂಲಂಗಿ ಪಲ್ಯನ ಮಾಡ್ತಿರೋ ಇಲ್ಲೋ ಗೊತ್ತಿಲ್ಲ, ಅಥವಾ ಮಾಡಿದರೂ ನೀವು ಯಾವ ವಿಧಾನದಲ್ಲಿ ಮಾಡ್ತೀರಿ ಅನ್ನೋದನ್ನ ಕಾಮೆಂಟ್ ಮುಖಾಂತರ ಬರ್ದು ತಿಳಿಸ್ರಿ. ಅಥವಾ ನೀವೇನಾದರೂ ಮೂಲಂಗಿ ಪಲ್ಯ ಮಾಡೋದೇ ಇಲ್ಲ ಅಂತಂದರೆ ಡೆಫಿನೆಟ್ಲಿ ಈ ವಿಧಾನದೊಳಗೆ ಮೂಲಂಗಿ ಪಲ್ಯ ಮಾಡಿ ನೋಡಿರಿ, ಮಸ್ತ್ ಟೇಸ್ಟಿ ಆಕೈತಿ ಚಪಾತಿ ರೊಟ್ಟಿ ಜೊತೆಗೆಲ್ಲ. ನೋಡಿರಿ, ಸೊಪ್ಪನ್ನು ಹಾಕೊಳಕತ್ತೀನಿ. ಈರುಳ್ಳಿ ಹಾಕ್ಕೊಂಡೆ, ಅದಕ್ಕೂ ಬೆಳ್ಳುಳ್ಳಿ ಹಾಕಾದ್ಮೇಲೆ ಈಗ ಈರುಳ್ಳಿ ಚೆಂದಾಗಿ ಫ್ರೈ ಆದಮೇಲೆ ಈ ಮೂಲಂಗಿ ತುರಿದಿರೋದು ಈ ಕಡೆನೂ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಮಾತ್ರ ಮಿಸ್ ಮಾಡಲೇಬೇಡ್ರಿ. ಇದನ್ನು ನೋಡಾದ್ಮೇಲೆ ಇದೇ ವಿಧಾನದಾಗ ನೀವು ನಿಮ್ಮ ಮನ್ಯಾಗ ಮಾಡಿ ನೋಡಿರಿ, ಮಸ್ತ್ ಆಕೈತಿ ಪಲ್ಯ.
ಇದ್ರೊಳಗೆ ಆಲ್ರೆಡಿ ನಾನು ನೀರಿನ ಅಂಶ ಎಲ್ಲ ತೆಗೆದುಬಿಟ್ಟೇನಿ ಹಿಂಡ್ಕೊಂಡು. ನೀರಿದ್ರೆ ಅಷ್ಟು ಚೆನ್ನಾಗಿ ಆಗಂಗಿಲ್ಲ. ಇದು ಒಂಥರ ಡ್ರೈ ಪಲ್ಯ ಅಂತ ಹೇಳ್ಬೋದು, ಚೆನ್ನಾಗಿ ಆಕೈತಿ. ಮಿಕ್ಸ್ ಮಾಡ್ಕೊಳಕತ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು ಇದಕ್ಕೆ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕೇವಲ್ಲ, ಅದಕ್ಕೆ ಅರಿಶಿನ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ಗೋಸ್ಕರ ಅಷ್ಟೇ. ನೀವು ಹಂಗೆ ವೈಟ್ ವೈಟ್ ಮಾಡ್ಕೋಬೋದು, ಬಟ್ ನೋಡೋಕೆ ಅಷ್ಟು ಚೆನ್ನಾಗಿ ಕಾಣಂಗಿಲ್ಲ. ಆಮೇಲೆ ವೈಟ್ ವೈಟ್ ಇದ್ರೆ ತಿನ್ನೋಕ್ಕೂ ಮನಸ್ಸು ಒಂಥರ ಆಗೋದಿಲ್ಲ. ಅದಕ್ಕಾಗಿ ಸೊಪ್ಪು ನೋಡ್ರಿ ಎಷ್ಟಿತ್ತು, ಇನ್ನೊಂದು 2 ನಿಮಿಷ ಬಿಟ್ಟರೆ ಪೂರ್ತಿ ಕರಗಿ ಇಷ್ಟೇ ಎಷ್ಟು ಸೊಪ್ಪಾಗತೈತಿ. ಅದಕ್ಕೆ ಸೊಪ್ಪಿಗೆ ಉಪ್ಪು ಹಾಕ್ಕೊಂಡೆ, ಆಮೇಲೆ ಇದಕ್ಕೂ ಉಪ್ಪು ಹಾಕ್ಕೊಂಡೆ, ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇನ್ನೇನಿಲ್ಲ ಇದಕ್ಕೆ ಹಾಕುವಂಥದ್ದು ಖಾರ, ಈರುಳ್ಳಿ ಹಾಕಿದ್ವಲ್ಲ, ಹಸಿಮೆಣಸಿನ್ಕಾಯಿ ಎಲ್ಲ. ಇದು ಚೆನ್ನಾಗಿ ಒಂದು 2 ನಿಮಿಷ ಬೇಯಕ್ಕೆ ಬಿಡಬೇಕು ಮೂಲಂಗಿನ. ಜಲ್ದಿನ ಬೆಂದ್ಬಿಡ್ತೈತೆ ಮೂಲಂಗಿ, ಜಾಸ್ತಿ ಟೈಮ್ ತೊಗೊಳಲ್ಲ. ಆಮೇಲೆ ಅದರ ಸೊಪ್ಪು ಮಾತ್ರ ಜಾಸ್ತಿ ಟೈಮ್ ಬೇಕು ಸೊಪ್ಪು ಬೇಯಕ್ಕಂತೂ. ಅದ್ರ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ತೀನಿ ಲೋ ಫ್ಲೇಮ್ ಇಟ್ಕೊಂಡು. ಇದನ್ನು ಒಂದು 5 ನಿಮಿಷದಾಗೆಲ್ಲ ಬೆಂದ್ಬಿಡ್ತೈತಿ. ಈ ಮೂಲಂಗಿ ತುರಿದಿದ್ದರು ಅಂತ ಪಲ್ಯ ಐತಲ್ಲ, ಒಂದು 5 ನಿಮಿಷ ಸಾಕಿದ್ದು ಬೇಯಕ್ಕೆ. ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಟ್ಟರೆ ಸಾಕು. ನೋಡಿರಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ ಕಟ್ ಮಾಡ್ಕೊಂಡು. ಆಮೇಲೆ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದ್ರೆ ಈ ನಿಂಬೆಹಣ್ಣು. ನಿಂಬೆಹಣ್ಣು ಹಾಕಲೇಬೇಕು, ನಿಂಬೆಹಣ್ಣಿನ ರಸ ಹಾಕಲೇಬೇಕು. ಹಾಕ್ಕೊಂಡು ಲಾಸ್ಟ್ ಇನ್ನೇನು ಆಫ್ ಮಾಡ್ತೀವಿ ಗ್ಯಾಸನ್ನೋಗ, ಹಾಕೊಂಡು ಆಫ್ ಮಾಡ್ಕೊಂಡ್ರೆ ಆಯ್ತು. ಸೂಪರ್ ಟೇಸ್ಟಿ ಪಲ್ಯ ರೆಡಿ ಆಕೈತಿ, ಮೂಲಂಗಿ ಪಲ್ಯ. ಈ ಸೊಪ್ಪು ಆಗಕ್ಕೆ ಇನ್ನೂ ಟೈಮ್ ಬೇಕಾಕೈತಿ, ಯಾಕಂದ್ರೆ ಫುಲ್ ರಫ್ ಇರ್ತೈತಿ ಈ ಮೂಲಂಗಿ ಸೊಪ್ಪಿನ ಪಲ್ಯ. ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಕ್ಕೆ ಇಡ್ತೀನಿ. ಅಷ್ಟರೊಳಗೆ ನಾನು ಬೆಳಗ್ಗೆ ಸ್ವಲ್ಪ ರೈಸ್ ಮಾಡಿದ್ದೆ, ಅದಿತ್ತು, ಅದನ್ನು ಬಿಸಿ ಇಟ್ಟೇನಿ. ಅಷ್ಟರೊಳಗೆ ಈ ಚಪಾತಿಗೆ ಹಿಟ್ಟು ಕಟ್ ಮಾಡ್ಕೊಳತ್ತೀನಿ ನೋಡಿರಿ. ಚಪಾತಿ ಮಾಡಿಬಿಟ್ರೆ ಆತೀವಿ ಎಲ್ಲ ಅಡುಗೆ ಕಂಪ್ಲೀಟ್.
ಆಮೇಲೆ ಮೂಲಂಗಿ ಪಲ್ಯ ಈ ಥರ ಮಾಡಿದ್ರೆ ಮಸ್ತ್ ಆಕೈತಿ ತುರಿದು. ಆಮೇಲೆ ಆ ಲಾಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ರಂತೂ ಇನ್ನೂ ಟೇಸ್ಟ್ ಆಕೈತಿ. ನಾನು ತುರಿದಾಗ ಎಷ್ಟಿತ್ತು ಈಗ ನೋಡ್ರಿ ಎಷ್ಟಾಗೈತಿ. ಆಮೇಲೆ ಇದು ಮೂಲಂಗಿ ಸೊಪ್ಪು, ಇದು ನನಗಿಷ್ಟ, ಯಾರೂ ತಿನ್ನಂಗಿಲ್ಲ ಮನ್ಯಾಗ, ನಾನು ತಿಂತೀನಿ, ನಂಗೆ ಇಷ್ಟ ಅಂತ ಅದಕ್ಕಂಥೇಳಿ ಮಾಡ್ಕೊಂಡೀನಿ. ಹಸಿ ಸೊಪ್ಪನ್ನ ನೀವು ಪಚಡಿ ಮಾಡ್ಕೊಂಡು ತಿನ್ಬೋದು, ಸೌತೆಕಾಯಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು, ಈರುಳ್ಳಿ ಅದೆಲ್ಲ ಹಾಕ್ಕೊಂಡು. ಬಟ್ ನಾನು ಸ್ವಲ್ಪ ಪಲ್ಯನ ಮಾಡ್ಕೊಂಡೀನಿ. ಆಮೇಲೆ ಚಪಾತಿ ಮಾಡಿದೆ. ಇದಾದಮೇಲೆ ನಾನು ಬೆಳಗ್ಗೆ ರೈಸ್ ಮಾಡಿದ್ದೆ, ಟೊಮೆಟೊ ಬಾತು, ಅದು ಇನ್ನೂ ಇತ್ತು ಹಂಗೆ, ಅದಕ್ಕೆ ಮತ್ತೇನು ರೈಸ್ ಮಾಡಲಿಲ್ಲ. ಸುಮ್ಮನೆ ರೈಸ್ ಮಾಡಿದ್ರೆ ವೇಸ್ಟ್ ಆಕೈತೆ ಅಂಥೇಳಿ ಇದನ್ನ ತಿಂದ್ರೆ ಆಯ್ತು ಅಂಥೇಳಿ ಮಾಡಲಿಲ್ಲ. ನೋಡಿರಿ ಇವಾಗ ನಮ್ಮದು ಊಟ ರೆಡಿ.
ಸೊ ಜಸ್ಟ್ ಊಟ ಆತು ನೋಡ್ರಿ. ಇವತ್ತಿಂದು ರೆಸಿಪಿ ನಿಮಗೆ ಇಷ್ಟ ಆತಂತ ಅನ್ಕೊತೀನಿ. ಮೂಲಂಗಿ ಪಲ್ಯ ಮತ್ತು ಮೂಲಂಗಿ ಸೊಪ್ಪಿನ ಪಲ್ಯ. ಇವಾಗ ನೋಡ್ರಿ ಊಟ ಎಲ್ಲ ಆತು. ಈಗ ಲಾಸ್ಟ್ ಕೆಲಸ ಇದು ಮನೇದು. ಫುಲ್ ಪಾತ್ರೆಗಳು ತುಂಬ್ಯಾವು. ಈ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಆರಾಮಾಗಿ ಎದ್ದೇಳ್ಬೋದು ಒಂದು 7 ಗಂಟೆಗೆ. ಇಲ್ಲ ಅಂದರೆ ಜಲ್ದಿ ಜಲ್ದಿ ಎದ್ದು ಮತ್ತು ಅದ ಕತಿ. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮದು ಮನಿ ಪ್ಲಾಂಟ್ ಎಷ್ಟು ಮಸ್ತ್ ಬೆಳೆಯಾಕತ್ತೈತೆ ಅಂದ್ರೆ.
ಆಮೇಲೆ ರಾತ್ರಿ ಒಂದು ಸ್ವಲ್ಪ ಎಲ್ಲ ಓದೋದು ಓದಿಸೋದೆಲ್ಲ ಮುಗಿದ್ಮೇಲೆ, ಊಟ ಎಲ್ಲ ಮುಗಿದ್ಮೇಲೆ ನಾನು ಒಂದು ಫಿಲ್ಮ್ ನೋಡ್ಬೇಕಂತಂದು ಹಾಕ್ಕೊಂಡು ನೋಡತ್ತಿದ್ದೆ. ಒಂದು ಸ್ವಲ್ಪ ನೋಡ್ಬೇಕನ್ನಿಸ್ತು, ರಾಘವೇಂದ್ರ ಸ್ವಾಮಿ ಫಿಲ್ಮ್ ನೋಡ್ಬೇಕಂತ ಅನ್ನಿಸ್ತು. ಅದನ್ನು ನೋಡಿ ಮಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ನೋಡಿರಿ. ನೆಕ್ಸ್ಟ್ ಡೇ ನಂದು ಬರ್ತ್ಡೇ ಇತ್ತು. ಅದಕ್ಕಾಗಿ ಬೆಳಗ್ಗೆಯಿಂದ ಫುಲ್ಲು ಊರು ಸುತ್ತಿದ್ದಾಯ್ತು ನಾವು. ಅಂದರೆ ಬೆಳಗ್ಗೆ ಎಲ್ಲೋ ಹೋಗ್ಬೇಕಂತ ಹೋದ್ವಿ, ಅಲ್ಲಿಂದ ಮತ್ತೆ ಬೇರೆ ಕಡೆ, ಅಲ್ಲಿಂದ ಬೇರೆ ಕಡೆ, ಬರೀ ಶಾಪಿಂಗ್ ಶಾಪಿಂಗ್ ಅದು ಆಯ್ತು. ಅದಾದಮೇಲೆ ಮನೆಗೆ ಬಂದು ಇದು ಸಾಯಂಕಾಲ ಟೈಮ್. ನಾನು ನಮ್ಮ ಮನೆಯವ್ರು ನನಗೆ ಸರ್ಪ್ರೈಸಾಗಿ ಕೇಕ್ ತೊಗೊಂಬಂದಿದ್ರು. ಕೇಕ್ ತೊಗೊಂಬಂದು ಇಟ್ಟಿದ್ರು ಫ್ರಿಜ್ ಒಳಗೆ. ನಾನು ನೋಡೇ ಇಲ್ಲ. ಹಿಂದಿನ ದಿನನೇ ತೊಗೊಂಬಂದಿಟ್ರು ರಾತ್ರಿನ ಈವ್ನಿಂಗ್. ನಾನು ನೋಡೇ ಇರಲಿಲ್ಲ ಅದನ್ನು. ಇವಾಗ ಈವ್ನಿಂಗ್ ಹೊರಗೆ ಹೋಗಿ ಬಂದಾದಮೇಲೆ ನನಗೆ ಸರ್ಪ್ರೈಸ್ ಕೊಟ್ರಿ ಕೇಕ್ ತೋರಿಸಿ. ತಂದಾರಲ್ಲ ಅಂಥೇಳಿ ನನಗೇನೆಲ್ಲ ಕೇಕ್ ಕಟ್ ಮಾಡೋದು ಅದೆಲ್ಲ ಸೆಲಿಬ್ರೇಷನ್ಸಿ ಒಂಚೂರು ಇಷ್ಟ ಇಲ್ಲ. ನಾನು ಒಂದು ಸ್ವಲ್ಪ ಮಕ್ಕಳಿಗೆ ಇಷ್ಟ ಆಗ್ತೈತಲ್ಲ ಈ ಥರ ಕೇಕ್ ಕಟ್ ಮಾಡೋದು, ಆಮೇಲೆ ಸೆಲೆಬ್ರೇಷನ್ ಮಾಡಿಸೋದು, ಅವ್ರಿಗೋಸ್ಕರ ನಾವು ಇದನ್ನೊಂದು ಸ್ವಲ್ಪ ಎಂಜಾಯ್ ಮಾಡೋದು ಅಷ್ಟೇ. ನನಗೆ ಪರ್ಸ್ನಲಿ ಈ ಸೆಲೆಬ್ರೇಷನ್ಸ್ ಆಗಲಿ, ನನ್ನ ಪರ್ಸ್ನಲ್ ನನ್ನ ಬರ್ತ್ಡೇ ಆಗಲಿ, ನನಗೆ ಅದೆಲ್ಲ ಸ್ಪೆಷಲ್ ಅಂತಂತ ಅನ್ಸಂಗೇ ಇಲ್ಲ. ಸೊ ತಂದಾರ ಬಿಡು ಅಂಥೇಳಿ ಅವಾಗ ಹೊರಗೆ ಹೋಗಿ ಬಂದಿದ್ವಿ ಜಸ್ಟ್. ಇದೆಲ್ಲ ಆದಮೇಲೆ ಕೇಕ್ ಕಟ್ ಮಾಡಿದೆ. ವಿಶ್ ಮಾಡಿರಿ, ಒಳ್ಳೇದಾಗಲಿ ನನಗೆ ಅಂಥೇಳಿ ಎಲ್ಲರೂ, ಯಾರ್ಯಾರು ನನ್ನ ಫ್ರೆಂಡ್ಸ್ ಅದೀರಿ, ಫ್ಯಾಮಿಲಿ ಅದಿರಿ, ಎಲ್ಲರೂ ವಿಶ್ ಮಾಡಿರಿ ಅಂತ ಕೇಳ್ಕೊತೀನಿ. ಅವತ್ತಿನ ದಿನ ಸಂಡೇ ಇತ್ತಲ್ಲ, ಸಂಡೇ ಒಂದು 10 ಗಂಟೆಗೆಲ್ಲ ಮನೆ ಬಿಟ್ಟವ್ರು ನಾವು. ಸಾಯಂಕಾಲ ಒಮ್ಮಕ್ಳೆ ಒಂದು 5 ಗಂಟೆಗೆ ಮನೆಗೆ ಬಂದು ಮುಟ್ಟೇವಿ. ಅದಾದಮೇಲೆ ಮತ್ತಿದೆಲ್ಲ ಸೆಲೆಬ್ರೇಷನ್ ಆತು. ಸೊ ನೋಡಿರಿ, 10 ಗಂಟೆಗೆ ಹೊರಗೆ ಹೋದವರು ಫಸ್ಟಿಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ವಾಪಸ್ಸು ನಾ ಮನ್ಯಾಗೆಲ್ಲ ಟಿಫಿನಿಗೆ ರೆಡಿ ಮಾಡಿ ಇಟ್ಟು ಬಂದಿದ್ದೆ. ಆದರೂ ನಮ್ಮ ಮನೆಯವ್ರು ಇಲ್ಲಿ ಹೊರಗೆ ತಿನ್ನೋಣ ತಗೋ ಅಂಥೇಳಿ ನಾನು ಎಷ್ಟು ಬೇಡ ಬೇಡ ಅಂದರೂ ಮತ್ತು ಹೊರಗೆ ಹೋಗಿ ತಿಂದು ಬಂದ್ವಿ. ಒಂಚೂರು ಚೆನ್ನಾಗಿರಲಿಲ್ಲ ಹೊರಗೆ ಟಿಫಿನ್. ಮನ್ಯಾಗೆಲ್ಲ ರೆಡಿ ಮಾಡಿ ಇಟ್ಟು ಹೋಗೀನಿ, ಮನೆಗೆ ಬಂದು ಏನು ತಿನ್ನೋದು ಅಂಥೇಳಿ ಅಲ್ಲೇ ತಿಂದು ಮತ್ತು ವಾಪಸ್ ಅಲ್ಲೇ ಒಂದು ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು, ರೇಷನ್ ತರಕಂಥೇಳಿ ಅಲ್ಲೇ ನಿಯರ್ ಇತ್ತಲ್ಲ ರಿಲಯನ್ಸ್, ಹೋಗಿ ನಮಗೆ ಇಲ್ಲೊಂದು ಏನು ಮೈನಸ್ ಪಾಯಿಂಟ್ ಅಂದ್ರೆ ಡಿಮಾರ್ಟ್ ಇಲ್ಲ. ಡಿಮಾರ್ಟ್ ಇಲ್ಲ ಅಂದಿದ್ದಕ್ಕೆ ಒಂದು ಬೇಜಾರಾಗ್ಬಿಡ್ತೈತೆ ನನಗೆ ಶಾಪಿಂಗ್ ಮಾಡಕ್ಕೆ ಹೋಗಾಕ. ರಿಲಯನ್ಸ್ ಐತಿ, ಬಿಟ್ರೆ ಸ್ಪಾರ್ ಐತಿ. ನನಗೆ ರಿಲಯನ್ಸೇ ಬೆಟ್ರ್ ಸ್ಪಾರ್ಗಿಂತ ಅನಿಸ್ತೈತಿ. ರಿಲಯನ್ಸ್ಗೆ ಹೋಗ್ತೀವಿ. ರಿಲಯನ್ಸ್ಗಿಂತನೂ ಬೆಟರ್ ಡಿಮಾರ್ಟ್ ಐತಿ ನಮಗೆ ಬೆಂಗ್ಳೂರೊಳಗೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ಈಗ ಇಲ್ಲಿರೋದು ಏನಾಯ್ತೋ ಅಲ್ಲೇ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡು ಏನು ಇರಂಗಿಲ್ಲ, ಅದನ್ನಷ್ಟು ತೊಗೊಂಡು ಬಂದೆ. ಬಂದಾದಮೇಲೆ ಇದು ಸೆಲೆಬ್ರೇಷನ್ ಮುಗಿದಾದ್ಮೇಲೆ ಊಟಕ್ಕೆ ಹೋಗೋಣ ಅಂಥೇಳಿ ಮಧ್ಯಾಹ್ನ ಹೊತ್ತು ಊಟಕ್ಕೆ ಹೋಗಿದ್ವಿ ನೋಡ್ರಿ. ಮಾವಳ್ಳಿ ಬಿರಿಯಾನಿ ಅಂಥೇಳಿ ಹೊಸದಾಗಿ ಅವತ್ತು ಇನಾಗ್ರೇಷನ್ ಇತ್ತು ಅದರದ್ದು. ವಿನೋದ್ ಪ್ರಭಾಕರ್ ಅವರು ಬಂದಿದ್ರು ಇದರ ಇನಾಗ್ರೇಷನ್ಗೆ. ಬಟ್ ನಾವು ಹೋಗಿದ್ವಿ ಹಂಗೆ ನಾರ್ಮಲಾಗಿ ಹೋಗಿ ಇಲ್ಲಿ ಊಟಕ್ಕೆ ಹೋಗೋಣ ಅಂಥೇಳಿ ಮಾವಳ್ಳಿ ಬಿರಿಯಾನಿಗೆ. ಬಟ್ ಓಪನ್ನೇ ಇರಲಿಲ್ಲ. ಅಂದ್ರೆ ಓಪನ್ ಇತ್ತು, ಬಟ್ ಏನೂ ಇರಲಿಲ್ಲ, ಯಾವ ಬಿರಿಯಾನಿನೂ ಇರಲಿಲ್ಲ, ಸ್ಟಾಕೇ ಇರಲಿಲ್ಲ, ಖಾಲಿ ಖಾಲಿ ಖಾಲಿ. ಮಧ್ಯಾಹ್ನನೂ ಒಂದು ಸತಿ ಹೋಗಿದ್ವಿ, ಬಟ್ ನಾ ಆವಾಗಿನ ಶಾರ್ಟ್ ತಕ್ಕೊಂಡಿಲ್ಲ ವಿಡಿಯೋ. ಮತ್ತು ಈವ್ನಿಂಗ್ ಬಂದ್ವಿ, 7 o'clock ಇದು ಬಂದಿದ್ದು ನಾವು ಟೈಮ್ 7:30ಗೆ. ಬಟ್ ಈಗೂ ಖಾಲಿ ಆಗೈತಿ, ಎಲ್ಲ ಖಾಲಿ ಆಗೈತಿ ಅಂತಂದ್ರೆ ಇವತ್ತು ಓಪ್ನಿಂಗ್, ಇವತ್ತು ಇನಾಗ್ರೇಷನ್, ಬಟ್ ಖಾಲಿ ಖಾಲಿ ಅಂತ ಅಂದ್ಕೊಂಡು ವಾಪಸ್ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ವಾಪಸ್ ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಇದು ನೆಕ್ಸ್ಟ್ ಡೇ <laughs> vlog ಇದು. ಅದು ನನ್ನ ಬರ್ತ್ಡೇ ದಿನ ಬರಲಿಲ್ಲ ವಾಚ್, ನಮ್ಮ ಮನೆಯವ್ರು ಆರ್ಡ್ರ್ ಮಾಡಿದ್ರಂತ. ಇದು ನೆಕ್ಸ್ಟ್ ಡೇ ಬಂತು, ಭಾಳ ಖುಷಿ ಆಯ್ತು ನನಗೂ. ಸೊ ಇದೊಂದು ಸಿಂಪಲ್ ವ್ಲಾಗ್ ಆಗಿತ್ತು, ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.